A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹೊಸಪೇಟೆ ಸಮಾವೇಶದಲ್ಲಿ ಕಪ್ಪು ಬಾವುಟ ಪ್ರದರ್ಶನಕ್ಕೆ ಆನಂದ್ ಕುಮಾರ್ ಕರೆ. ಬಳ್ಳಾರಿ ತಾಲೂಕಿನ ಕುಡುತಿನಿ ರೈತರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಇದೇ ತಿಂಗಳು 17ನೇ ತಾರೀಖಿನೊಳಗೆ ಜಿಲ್ಲಾಧಿಕಾರಿ ಮತ್ತು ಜಿಲ್ಲೆಯ ಜನಪ್ರತಿನಿಧಿಗಳು ಸಭೆಯನ್ನು ಕರೆದು ರೈತರ ಸಮಸ್ಯೆಯನ್ನು ಪರಿಹರಿಸದೆ ಹೋದಲ್ಲಿ ಮೇ 20ರಂದು ಹೊಸಪೇಟೆಯಲ್ಲಿ ನಡೆಯುವ ರಾಜ್ಯ ಸರ್ಕಾರದ ಎರಡನೇ ವರ್ಷದ ಸಾಧನ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶಿಸಲಾಗುವುದು ಎಂದು ರೈತನಾಯಕ ಹಾಗೂ ಪ್ರಜಾ ಪರಿವರ್ತನಾ ವೇದಿಕೆಯ ರಾಜ್ಯ ಅಧ್ಯಕ್ಷ ಆನಂದ್ ಕುಮಾರ್ ಸರ್ಕಾರ ಮತ್ತು ಜಿಲ್ಲಾಡಳಿತವನ್ನು ಎಚ್ಚರಿಸಿದರು. ಅವರು ಇಂದು ಕುಡುತಿನಿ ಪಟ್ಟಣದಲ್ಲಿ ರೈತರ ಜಮೀನಿಗೆ ನ್ಯಾಯಯುತ ಬೆಲೆಯನ್ನು ಒದಗಿಸಿಕೊಡುವಂತೆ ಸಿಪಿಐಎಂ, ಪ್ರಜಾ ಪರಿವರ್ತನಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ವಿವಿಧ ಸಂಘಟನೆಗಳ ಸಹಾಯದಿಂದ ಹಮ್ಮಿಕೊಂಡಿದ್ದ ರಸ್ತೆ ತಡೆ ಹೋರಾಟದಲ್ಲಿ ಭಾಗವಹಿಸಿ ಮಾತನಾಡಿ, ಕುಡುತಿನಿ ಹೊರಗಿನಡೋಣಿ, ಜಾನೆ ಕುಂಟೆ, ವೇಣಿ ವೀರಾಪುರ ಗ್ರಾಮಗಳ ರೈತರಿಂದ ಕೆಐಡಿಬಿಯು ಎನ್ಎಂಡಿಸಿ, ಮಿತ್ತಲ್ ಮತ್ತು ಬ್ರಾಹ್ಮಿಣಿ ಕೈಗಾರಿಕೆಗಳಿಗೆ ವಶಪಡಿಸಿಕೊಂಡ ಜಮೀನಿಗೆ ನ್ಯಾಯಯುತವಾದ ಬೆಲೆಯನ್ನು ನೀಡಬೇಕೆಂದು ಮೇಲ್ಕಂಡ ಗ್ರಾಮಗಳ ರೈತರು ಕಳೆದ 800ಕ್ಕೂ ದಿನಗಳಿಂದ ಹೋರಾಟವನ್ನು ನಡೆಸುತ್ತಿದ್ದರು ಸರ್ಕಾರ ಮತ್ತು ಜಿಲ್ಲಾಡಳಿತ ಯಾವುದೇ ಕ್ರಮಗಳನ್ನು ಕೈಗೊಂಡಿರುವುದಿಲ್ಲ. ಬಳ್ಳಾರಿ ಜಿಲ್ಲಾ ನ್ಯಾಯಾಲಯ ಆದೇಶದ ಪ್ರಕಾರ ಎಕರೆಗೆ 1,01,00,000 ರೂಪಾಯಿಗಳ ಪರಿಹಾರವನ್ನು ನೀಡಲು ಆದೇಶಿಸುತ್ತದೆ, ಅದನ್ನು ಸಹ ನೀಡಿರುವುದಿಲ್ಲ. ಇದು ರೈತ ವಿರೋಧಿ ಸರ್ಕಾರವಾಗಿದೆ ಎಂದು ರಾಜ್ಯ ಸರ್ಕಾರದ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಹರಿಹಾಯ್ದರು. ಭೂಸಂತ್ರಸ್ತ ರೈತರ ಬೇಡಿಕೆಗಳನ್ನು ಪರಿಹರಿಸಲು ಇನ್ನೂ ಒಂದು ವಾರದಲ್ಲಿ ಶಾಸಕರು, ಸಂಸದರು ಮತ್ತು ರೈತ ಮುಖಂಡರುಗಳ ಸಭೆಯನ್ನು ಕರೆದು ಹಾಗೂ ಸರ್ಕಾರದ ಮಟ್ಟದಲ್ಲಿ ಮಾತುಕತೆಯನ್ನು ನಡೆಸಲಾಗುವುದು ಎಂಬ ಜಿಲ್ಲಾಧಿಕಾರಿಗಳ ಭರವಸೆಯಿಂದ ರಸ್ತೆ ತಡೆ ಚಳುವಳಿಯನ್ನು ಹಿಂಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಿಪಿಐಎಂ ಪಕ್ಷದ ರಾಜ್ಯ ಮುಖಂಡರಾದ ಯು. ಬಸವರಾಜ್, ಪ್ರಾಂತ ರೈತ ಸಂಘದ ವಿಎಸ್ ಶಿವಶಂಕರ್, ಹೋರಾಟಗಾರರಾದ ಸತ್ತಿಬಾಬು, ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಪತ್ ಕುಮಾರ್, ರೈತರದ ಶ್ರೀಕಾಂತ್ ಹೇಳಿದಂತೆ ನೂರಾರು ಜನ ರೈತರು ಈ ರಸ್ತೆ ತಡೆ ಚಳುವಳಿಯಲ್ಲಿ ಭಾಗವಹಿಸಿದ್ದರು. ಪೊಲೀಸ್ ಇಲಾಖೆಯ ಡಿಎಸ್ಪಿ, ಎಎಸ್ಪಿ, ಪಿಎಸ್ಐ ಸೇರಿದಂತೆ ಹಲವಾರು ಜನ ಪೊಲೀಸರು ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ದರು.
ಮುಖ್ಯಮಂತ್ರಿ ಅವರು ಕೂಡ ಇದ್ರ ಬಗ್ಗೆ ಬೆಲ್ಗಾಂ ಸೆಷನ್ ಅಲ್ಲಿ ಒಂದ್ಸಲ ಚರ್ಚೆ ಮಾಡಿದ್ರು. ಇವಾಗ ಮೊನ್ನೆ ಶುಕ್ರವಾರ ಶನಿವಾರ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಟೆಕ್ನಿಕಲ್ ಹಾಲ್ಟ್ ಸಂದರ್ಭದಲ್ಲಿ ವಿಜಯನಗರ ವಿಮಾನ ನಿಲ್ದಾಣದಲ್ಲಿ ಕೂಡ ನಾವು ಕೈಗಾರಿಕಾ ಸಚಿವರಿಗೆ ಇದ್ರ ಬಗ್ಗೆ ಮನವಿ ಮಾಡಿದೀವಿ. ಆದಷ್ಟು ಬೇಗ ಮೀಟಿಂಗ್ ಕರಿತೀನಿ ಅಂತ ಅವರು ಒಪ್ಕೊಂಡಿದ್ದಾರೆ. ನಾನು ತಮ್ಗೆ ನಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಒಂದು 2 ಡೇಸ್ ಆದ್ಮೇಲೆ 7th ಅಥವಾ 8ಗೆ ತಾವೆಲ್ಲರೂ ನನ್ನ ಕಚೇರಿಗೆ ಬನ್ನಿ. ನಾನು ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ, ಆಮೇಲೆ ಸರ್ಕಾರ ಹಂತದಲ್ಲಿ ನನಗೆ ಕೆಲಸ ಮಾಡ್ಲಿಕ್ಕೆ ಎಲ್ಲ ಪ್ರಬಂಧವನ್ನು ಮಾಡ್ತೀನಿ. ಈಗಾಗಲೇ ಶಾಸಕರು ಕೂಡ ಚರ್ಚೆ ಮಾಡಿದ್ರು, ಅವರು ಕೂಡ ಕೈಗಾರಿಕಾ ಸಚಿವರದ್ದು ಸಮಯ ತಗೊಳ್ತಿದ್ದಾರೆ. ಆದಷ್ಟು ಬೇಗ ಬೆಂಗಳೂರಲ್ಲಿ ತಮಗೆ ಮೀಟಿಂಗ್ ಮಾಡಿಸ್ತೀನಿ ಮತ್ತು ನನ್ನ ಕಚೇರಿಯಲ್ಲಿ ಈ 7th ಅಥವಾ 8ಗೆ ತಾವೆಲ್ಲರೂ ಬಂದು ದಯವಿಟ್ಟು ಚರ್ಚೆ ಮಾಡಿ. ಇವಾಗ ತಮ್ಮ ಏನು ಈ ಒಂದು ಹೋರಾಟ ಇದೆ, ಇದೇ ಹಂತದಲ್ಲಿ ಮುಕ್ತಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಒಂದು ನಿಮಿಷ ರಿಕ್ವೆಸ್ಟ್ ಸರ್. 7ನೇ ತಾರೀಕು 8ನೇ ತಾರೀಕು ಕುಡಿಸಿ ಜಾತ್ರೆ ಇದೆ.
ಹಾ, ಆಯ್ತು, ನೀವು ಆಮೇಲೆ ಬನ್ನಿ, ಯಾವಾಗ ನಿಮ್ಗೆ ಆಗುತ್ತೆ ಆವಾಗ ಬನ್ನಿ. ನಾನು ಯಾವಾಗ್ಲೂ ಇದ್ದೀನಿ, ಯಾವುದೇ ಒಂದು.
ಬಸವರಾಜ ಮಾತಾಡ್ತಾರೆ ಸರ್. ಬಸವರಾಜ ಅವರು ಮಾತಾಡ್ತಾರೆ.
ಹಾ, ನಮಸ್ತೆ ನಮಸ್ತೆ.
ಸರ್ ನಮಸ್ಕಾರ. ಸರ್, ಈಗ ನೀವು ನಮ್ಗೇನೋ ನಿಮ್ ಜೊತೆ ಅನೇಕ ಸಾರಿ ಮೀಟಿಂಗ್ ಮಾಡ್ಬಿಟ್ಟಿದ್ದೀವಿ, ನಿಮಗೆ ಗೊತ್ತಿದೆ ನಮ್ಮ ಡಿಮ್ಯಾಂಡ್ ಏನು, ನೀವು ಏನೇನು ಕಳಿಸಿದಿರಿ ಸರ್ಕಾರಕ್ಕೆ ನಮಗೂ ಗೊತ್ತಿದೆ.
ಹೌದು, ನಿಜ.
ನಿಮ್ಮ ಹತ್ರ ಮಾತಾಡೋಕ್ಕೆ ನಮಗೂ ಏನು ಉಳಿದಿಲ್ಲ ಸರ್. ಈಗ ನೀವು ಸರ್ಕಾರದ ಜೊತೆ ಇನ್ನೂ 2 ದಿನ ಟೈಮ್ ಕೇಳ್ತಾ ಇದ್ದೀರಿ.
ಆಯ್ತು. ಹ್ಮ್ ಹ್ಮ್ ಅಲ್ಲ, ಸರ್ಕಾರ ಈಗ ನಾನು ಹೇಳ್ತೇನೆ ಕೇಳಿ.
2 ದಿನ ಅಲ್ಲ,
ನಾನು ಹಾ ಹ್ಮ್
ಒಂದ್ ನಿಮಿಷ ಸರ್. ನಾನು ಏನಂದ್ರೆ ನೀವು 2 ದಿನ ಅಥವಾ 3 ದಿನದ ಒಳಗಡೆ ನಮಗೆ ಅಧಿಕೃತವಾಗಿ ಸರ್ಕಾರದಿಂದ ಒಂದು ಮೀಟಿಂಗ್ ನೋಟಿಸ್ ತನ್ನಿ.
ಹ್ಮ್ ಆಯ್ತು.
ಅಂದ್ರೆ ಅವರು ಹಿಂದೆ ನಮಗೆ ಮುಖ್ಯಮಂತ್ರಿ ಏನು ಭರವಸೆ ಕೊಟ್ಟಿದ್ರು ಅಂದ್ರೆ, ಕೈಗಾರಿಕಾ ಸಚಿವರು MB Patil ನೇತೃತ್ವದಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳ ಸಭೆ, ನೀವು ಇದ್ರಿ ಇದರಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಮೀಟಿಂಗ್ ಮಾಡುವ ನೀವು ಇದ್ರಿ.
ಹ್ಮ್ ಹೌದು. ಹ್ಮ್ ಹ್ಮ್
ಆ ಸಭೆ ಇಲ್ಲಿವರೆಗೂ ಕರೀಲಿಲ್ಲ.
ಹ್ಮ್ ಹ್ಮ್
ನೀವು ಬೇಕಾದ್ರೆ ಇನ್ನೂ 2-3 ದಿನ ಟೈಮ್ ತಗೊಂಡ್ರೆ ನಾವು ಟೈಮ್ ಕೊಡಕ್ ತಯಾರಿದ್ದೀವಿ. ನಮ್ಗೆ ಅಧಿಕೃತವಾಗಿ ಒಂದು ಮೀಟಿಂಗ್ ನೋಟಿಸ್ ಕೊಡಿ.
ಹ್ಮ್
ಅದು 20ನೇ ತಾರೀಕಿನ ಒಳಗಡೆ ಕೊಡ್ತೀರಾ, 20ನೇ ತಾರೀಕಿನ ನಂತರ ಕೊಡ್ತೀರಾ, ಅಧಿಕೃತವಾಗಿ ಮೀಟಿಂಗ್ ನೋಟಿಸ್ ಕೊಟ್ರೆ ನಮ್ಗೆ ಪ್ರಯೋಜನ ಆಗ್ತದೆ ಸರ್. ನಿಮ್ ಜೊತೆ ನಮ್ಗೇನ್ ಮಾತಾಡಕ್ ನಮ್ಗೇನ್ ತೊಂದ್ರೆ ಇಲ್ಲ, ಪ್ರತಿ ದಿವಸ ಮಾತಾಡ್ಬೋದು.
ಆಗ್ಲಿ ಆಗ್ಲಿ, ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು ಬಸವರಾಜ್ ಅವರೇ, ಇದೇ ಮಾತು ಹೇಳ್ತೀನಿ ತಮಗೆ ಒಂದು.
ಪ್ರಶ್ನೆ ಏನಂದ್ರೆ, ನಿಮ್ ಲೆವೆಲ್ಗೆ ಇಲ್ವಲ್ಲ. ಹಾ ಹೇಳಿ ಸರ್, ನೀವು ಹೇಳಿ.
ಆಯ್ತು ಆಯ್ತು, ನನ್ನ ಲೆವೆಲ್ಗೆ ಇದೆಯಾ ಇಲ್ವಾ ಅಂತ ಆಮೇಲೆ ಡಿಸ್ಕಸ್ ಮಾಡೋಣ. ಈಗ ನಿಮ್ ಕೋರಿಕೆ ಏನಿದೆ ಅದು ಇಂಪಾರ್ಟೆಂಟ್ ಇದೆ, ಆಯ್ತಾ?
ಹಾ ಹಾ ಸರ್ ಹೇಳಿ.
ನಾನು ಮಾಡ್ಬೋದು ಮಾಡಬಾರ್ದು ಅಂತ ಬೇರೆ ವಿಚಾರ. ಈಗ ತಮ್ದು ಏನ್ ಕೋರಿಕೆ ಇದೆ ಅದನ್ನ ಸರ್ಕಾರ ಹಂತಕ್ಕೆ ತಲುಪಿಸೋದು ವ್ಯವಸ್ಥೆ ಏನ್ ಮಾಡ್ಬೇಕಾಗಿದೆ ಅದನ್ನ ನಾನು ಮಾಡ್ತೇನೆ, ಆಯ್ತಾ?
ಓಕೆ,
ಈಗಾಗ್ಲೇ ರಿಕ್ವೆಸ್ಟ್ ಮಾಡಿದೀವಿ, ಆದಷ್ಟು ಬೇಗ ಮೀಟಿಂಗ್ ಫಿಕ್ಸ್ ಆಗುತ್ತೆ ಅಂತ ನನಗೂ ಭರವಸೆ ಇದೆ. ನಾನು ಕೂಡ ಶಾಸಕರ ಜೊತೆ ಮತ್ತು ಸಂಸದರ ಜೊತೆ ಮಾತಾಡ್ಬಿಟ್ಟು ಕೈಗಾರಿಕಾ ಸಚಿವರದ್ದು ಸಮಯ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀನಿ, ಆಯ್ತಾ?
ಎಷ್ಟು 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 ದಿನ ತಗೋತೀರಿ ಸರ್ ಸಮಯ?
ನಾಳೆನೂ ಆಗ್ಬಹುದು, ಒಂದು ವಾರನೂ ಆಗ್ಬಹುದು. ನಾನ್ ಹೇಳುದು ಏನಂದ್ರೆ ಆದಷ್ಟು ಬೇಗ ಮಾಡ್ಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ನಾಳೆ ಆದ್ರೆ ನಾಳೆನೆ ತಿಳಿಸ್ತೇನೆ. ನಾನು 2-3 ದಿವಸದಿಂದ ಟ್ರೈ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಸೊ ಅದನ್ನ ನಾನು ತಮ್ಗೆ ತಿಳಿಸ್ತೀನಿ. ಧನ್ಯವಾದ.
ಓಕೆ ಸರ್, ನೀವು ಪ್ರಯತ್ನ ಮಾಡಿ, ನಿಮ್ಗೆ ಧನ್ಯವಾದಗಳು.
Thank you.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಸಿ ಆನಂದ್ ಕುಮಾರ್ ಅಂತ, ಜಿಲ್ಲಾ ಪ್ರಜಾ ಪರಿವರ್ತನಾ ವೇದಿಕೆ ಜಿಲ್ಲಾಧ್ಯಕ್ಷರು. ಇವತ್ತು ನಾವು 4/5/2025ರಂದು ಇವತ್ತೇನು ನಾವು ರಸ್ತೆ ತಡೆನ ಹಮ್ಮಿಕೊಂಡಿದ್ದೀವಿ ನಮ್ಮ ಕುಡ್ತಿನಿ ಒಂದು ಪಟ್ಟಣದಲ್ಲಿ. ಏಕೆಂದರೆ ಕಳೆದ 896 ದಿನಗಳಿಂದ ನಮ್ಮಲ್ಲಿ 17,000 ಎಕರೆನ KDB ವಶಪಡಿಸಿಕೊಂಡು ಮೋಸದ ಬೆಲೆಯನ್ನು ನಿಗದಿಪಡಿಸಿದ್ದು ನಮಗೆ ಸರಿಯಾದ ಭೂ ಬೆಲೆಯನ್ನು ಕೊಟ್ಟಿಲ್ಲ. ಆದ್ದರಿಂದ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಈ ದಿನ 30 ಲಕ್ಷ 32 ಲಕ್ಷ ಪರಿಹಾರ ಕೊಡುವಂತೆ ಆದೇಶವಿದ್ದರೂ ಕೊನೆಗೆ ಇವರು ನೆಗ್ಲಿಜೆನ್ಸ್ ಮಾಡಿದ್ದಾರೆ. ಈ ಸಂಬಂಧವಾಗಿ ಸ್ಥಳೀಯ ಶಾಸಕರು, ಸಂಸದರು ಮತ್ತು ಇವರು CM ಅವರು ಕೂಡ ಹಲವಾರು ನಮ್ಮ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ಇವರು ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ಮಾಡಿಕೊಡ್ತೀವಿ ಅಂತ, ಸುಪ್ರೀಂ ಕೋರ್ಟ್ ಆದೇಶದ ಅನುಸಾರವಾಗಿ ನಾವು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು, ಸುಳ್ಳು ಆಶ್ವಾಸನೆ ಕೊಟ್ಟು ಈ ದಿನವರೆಗೆ ಪ್ರತಿಭಟನಾ ಸ್ಥಳಕ್ಕೆ ಬಂದಿಲ್ಲ. ಯಾವುದೇ ಸರ್ಕಾರಗಳು ಕೂಡ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಬರೀ ಮಾತುಕತೆಗೆ ಕರ್ತಾ ಇದ್ರೆ ಇದುವರೆಗೆ ಬರೀ ಮಾತುಕತೆ ಕರ್ತೀವಿ ಅಂತೇಳಿ ಯಾವುದೇ ಪ್ರೊಸೀಡಿಂಗು ಕೊಟ್ಟಿಲ್ಲ. ಆದ್ದರಿಂದ ಇವತ್ತು ನಾವು ಉಗ್ರವಾದ ಒಂದು ರಸ್ತೆ ತಡೆ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ನಮ್ಮ ಪ್ರತಿಭಟನಾ ಸ್ಥಳದಿಂದ ಬೈಪಾಸ್ ರಸ್ತೆ ತಡೆಯನ್ನು ನಾವು ಹೋದಾಗ ಇಲ್ಲಿನ ಅಧಿಕಾರಿಗಳು ಮಾನ್ಯ AC ಸಾಹೇಬರು ಮತ್ತು ಮಾನ್ಯ DSP ಸಾಹೇಬರು ಬಂದು, ಅಡಿಷನಲ್ SP ಸಾಹೇಬರು ಬಂದು ತಡೆಗಟ್ಟಿ ನಿಮ್ಮ ಒಂದು ಭರವಸೆಗಳನ್ನು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ 2 ದಿನ ಅಥವಾ 3 ದಿನಗಳಲ್ಲಿ ಮಾನ್ಯ ಸರ್ಕಾರದ ಜೊತೆಗೆ ಒಂದು ಮಾತನಾಡಲಿಕ್ಕೆ ನಿಮಗೆ ನಾವು ಡೇಟ್ ಫಿಕ್ಸ್ ಮಾಡಿ ನೋಟಿಸ್ ಕೊಡ್ತೀವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ಏನಾದರೂ ಸುಳ್ಳಾದರೆ ನಾವು ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಸಾಧನಾ ಸಮಾವೇಶಕ್ಕೆ ಮಾನ್ಯ CM ಸಾಹೇಬರು ಬರ್ತಾ ಇದ್ದಾರೆ, ಆ ಒಂದು ಅವರೇನು ಸಾಧನೆ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರಲ್ಲ, ಅವತ್ತಿನ ದಿನ ನಾವು ಇವರೇನಾದರೂ ನಮ್ಗೆ ಡೇಟ್ ಫಿಕ್ಸ್ ಮಾಡಿ ಸಮಸ್ಯೆನ ಬಗೆಹರಿಸಿಲ್ಲ ಅಂದರೆ ಅವತ್ತಿನ ದಿನ ನಾವು ಪಾದಯಾತ್ರೆ ಮುಖಾಂತರ ಮತ್ತು ಬೈಕ್ ರ್ಯಾಲಿ ಮುಖಾಂತರ ಸುಮಾರು ಸಾವಿರ ಸಾವಿರ ಗಟ್ಟಲೆ ಇಲ್ಲಿನ ರೈತರು ಮತ್ತು ಸಂಘಟನೆಗಳು ಎಲ್ಲ ಜನರು ಸೇರಿಕೊಂಡು ಅಲ್ಲಿ ಸಿದ್ದರಾಮಯ್ಯವರ ವಿರುದ್ಧ ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶಕ್ಕೆ ಬರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರ ವಿರುದ್ಧ ಕಪ್ಪು ಪಠ್ಯವನ್ನು ನಾವು ಪ್ರದರ್ಶನ ಮಾಡ್ತಿದ್ದೇವೆ. ಹಾಗೂ ಈ ಒಂದು ಹೋರಾಟವನ್ನು ನಮಗೆ ನ್ಯಾಯಯುತವಾದ ಬೇಡಿಕೆಗಳು ಹಾಗೂ ಒಂದು ಪರಿಹಾರವನ್ನು ನೀಡಿದ ಪಕ್ಷದಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲ ಸಂಘಟನೆ, ದಲಿತ ಪರ ಸಂಘಟನೆಗಳು ಮತ್ತು ಎಲ್ಲ ಸಂಘಟನೆ ಮುಖಾಂತರ ಉಗ್ರವಾದ ಹೋರಾಟವನ್ನು ನಾವು ಬಳ್ಳಾರಿಯಿಂದ ಬೆಂಗಳೂರಿಗೆ ಆಗಲೂ ವಿಧಾನಸೌಧಕ್ಕೆ ಕೂಡ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ಹೇಳ್ತಿದ್ದೇನೆ ಬಂಧುಗಳೇ.
ಸರ್ ನಮಸ್ಕಾರ, ನನ್ನ ಹೆಸರು ಸಂಪತ್ ಕುಮಾರ್ ಅಂತ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಬಳ್ಳಾರಿ ಜಿಲ್ಲೆ ಕುಡ್ತಿನಿ ಘಟಕ ಅಧ್ಯಕ್ಷರಾದಂಥ ನಾನು ಸಂಪತ್ ಕುಮಾರ್. ಈಗ ಸುಮಾರು 869 ದಿನದಿಂದ ಏನು ರೈತರು ಕುಡ್ತಿನಿಯಲ್ಲಿ ಭೂಮಿ ಕಳ್ಕೊಂಡು, ಅಂದ್ರೆ ಕಾರ್ಖಾನೆಗಳಿಗೆ ಭೂಮಿಯನ್ನು ಕೊಟ್ಟು ನಮಗೆ ಕಾರ್ಖಾನೆ ಆಗುತ್ತೆ ಅನ್ನೋ ಒಂದು ಆಸೆ ಮೇಲೆ ಒಂದು 5 ವರ್ಷ ವೇಟ್ ಮಾಡಿದ್ರು. ಆದ್ರೂ ಕೂಡ ಕಾರ್ಖಾನೆ ಅವರು ಸ್ವಾಧೀನ ಪಡಿಸ್ಕೊಳ್ಳೋಂಥ ಟೈಮಲ್ಲಿ ಅದಕ್ಕೆ ಅವರೇ ನಿರ್ಧಾರ ಮಾಡಿ DC ಅವರು, ಮಾನ್ಯ DC ಅವರು ಹಾಗೂ ಸರ್ಕಾರನೇ ಇದಕ್ಕೆ ಒಂದು ರೇಟ್ ಅಂತೇಳಿ ನಿಗದಿಪಡಿಸಿ ಅವತ್ತಿನ ದಿನನೇ ರೈತರಿಗೆ ಮೋಸ ಮಾಡಿ ಆ ಹಣನ ಡೈರೆಕ್ಟ್ ಅವ್ರ ಅಕೌಂಟಿಗೆ ಕೊಡಿಸಿ, ನೀವು ಈ ದುಡ್ಡು ತಗೊಳ್ಳದಿದ್ದಂಥ ಪಕ್ಷದಲ್ಲಿ, ಈ ದುಡ್ಡು ತಗೊಳ್ಳದಿದ್ದಂಥ ಪಕ್ಷದಲ್ಲಿ ನೀವು ತಗೊಂಡ್ರು ತಗೊಳ್ಳದೇ ಇದ್ರು ಈ ಪಾಣಿ ಆಟೋಮೆಟಿಕ್ ಆಗಿ KIADB ಸಂಸ್ಥೆಗೆ ಹೋಗುತ್ತೆ ಅಂತೇಳಿ ಅವತ್ತೇನು ಎದುರಿಸಿ ರೈತರನ್ನ ಮೋಸ ಮಾಡಿ ಅವತ್ತು ಅವ್ರ ಪಾಣಿಗಳನ್ನ ಏನು ವಶಪಡಿಸಿಕೊಂಡಿದ್ದೀರಿ. ಇವತ್ತು ರೈತರು ಅದೇ ಆ ವಿಷಯದಲ್ಲೇ ಪರದಾಡ್ತಿದ್ದಾರೆ. ಇವತ್ತು ನಮಗೆ ಅನ್ಯಾಯ ಆಗೈತೆ, ಆ ರೇಟ್ ಅವತ್ತೇನು ಮೋಸ ಆಗಿದೆ ಅದನ್ನ ಸರಿಪಡಿಸಿಕೊಡಿ ಅಂತೇಳಿ 15 ವರ್ಷದಿಂದ ಈ ಹೋರಾಟ ಚಳವಳಿ ನಡೀತಾ ಇದೆ. ಇವತ್ತಿಗಾದ್ರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ತೀವ್ರ ಮಟ್ಟದಲ್ಲಿ ನಾವು ಕುಡ್ತಿನಿ ಬಂದ್ ಮಾಡಿದ್ದಾಯ್ತು, ಬೆಂಗಳೂರು ಚಲೋ ಆಯ್ತು, ಬೆಂಗಳೂರು ಪಾದಯಾತ್ರೆ ಆಯ್ತು, ಬಳ್ಳಾರಿ ಬಂದ್ ಆಯ್ತು, ಎಲ್ಲವನ್ನೂ ಆದ್ರೂ ಕೂಡ ಇನ್ನೂ ಸರ್ಕಾರ ಗಮನಿಸ್ತಾ ಇಲ್ಲ ಕಡೆಗೆ. ಅದಕ್ಕೋಸ್ಕರ ಇವತ್ತೇನು NH 63 Ballari to Gooty to Dharwad ರಸ್ತೆ ಏನಿದೆ ಅದನ್ನ ನಾವು ಬಂದ್ ಮಾಡ್ಬೇಕಂತೇಳಿ ಇವತ್ತು ತೀರ್ಮಾನ ತಗೊಂಡಿದ್ರೆ, ಮಾನ್ಯ ಈ ಜಿಲ್ಲಾ ಸಂಬಂಧಿಸಿದಂತ SP ಗಳು, ಪೊಲೀಸ್ ಅಧಿಕಾರಿಗಳು ಎಲ್ಲರೂ ನಮ್ಮನ್ನ ತಡೆದು ನಮಗೆ ಅವಕಾಶ ಕೊಡದೇನೆ, ನಮಗೆ ರಸ್ತೆ ಬಂದ್ ಮಾಡ್ಲಿಕ್ಕೆ ಅವಕಾಶ ಕೊಡದೇನೆ ಇವತ್ತು ತಡೆದಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ DC ಸಾಹೇಬರು ಅವರ ಕಡೆ AC ಸಾಹೇಬರು ಇವತ್ತು ಕಳಿಸಿ ಇದಕ್ಕೆ ಒಂದು ತೀರ್ಮಾನ ತಗೊಳ್ಳಲಾಗಿತ್ತು. ಅದು ಏನ್ ತೀರ್ಮಾನ ಅಂತಂದ್ರೆ, ಇವತ್ತು ಏನಾಗುತ್ತೆ, ಇವತ್ತು ಬಂದಂತ ಕಾರಣ ಏನಪ್ಪಾ ಅಂದ್ರೆ 18, 20ನೇ ತಾರೀಕು ದಿನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೊಸಪೇಟೆಗೆ ಬರ್ತಿದ್ದಾರೆ. ದಯವಿಟ್ಟು ನಿಮಗೆ 18ನೇ ತಾರೀಕಾಗ್ಲಿ 19ನೇ ತಾರೀಕಾಗ್ಲಿ ನಾವು ನಿಮ್ ಕಡೆ ಮಾತಾಡ್ಲಿಕ್ಕೆ ಎಲ್ಲ ರೈತರು ಹಾಗೂ ಸರ್ಕಾರ ಮಾತಾಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಫೋನ್ ಮುಖಾಂತರ ಹೇಳಿದ್ರು. ಅದಕ್ಕೋಸ್ಕರ ನಾವು ಇವತ್ತು ಚಳವಳಿಯನ್ನು ವಾಪಸ್ ತಗೊಂಡಿದ್ದೀವಿ. ಖಂಡಿತ ನಮಗೆ 17 ಅಥವಾ 18ನೇ ತಾರೀಕಿನ ಒಳಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡದೇ ಇದ್ದ ಪಕ್ಷದಲ್ಲಿ 19ಕ್ಕಾಗಲಿ ಅಥವಾ 18ಕ್ಕಾಗಲಿ ತಾವು ಸಾಧನೆ ಸಮಾವೇಶ ಅಂತ ಏನು ಬರ್ತಾ ಇದ್ದೀರಿ ಹೊಸಪೇಟೆಗೆ, ನಾವು ಕಪ್ಪು ಬಾವುಟ ಹಾರ್ಸಕ್ಕೆ ನಾವೆಲ್ಲ ರೈತರು ಸಿದ್ಧವಾಗಿದ್ದೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅಲ್ಲಿ ಕೂಡ ನಮಗೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಮುಂದಿನ ಹೋರಾಟ ಮತ್ತೆ ರಸ್ತೆ ತಡೆ ಮಾಡಿ ಇನ್ನೂ ತೀವ್ರ ಮಟ್ಟದಲ್ಲಿ ರಾಜ್ಯಾದ್ಯಂತ ಬೆಂಕಿ ಹಚ್ಕೊಳ್ಳುವಂತ ಸಂದರ್ಭ ಇದೆ. ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡಿ, ಇಲ್ಲಾಂದ್ರೆ ನಮ್ಮನ್ನ ಪ್ರಾಣವಾದ್ರೂ ರೈತರ ಪ್ರಾಣಗಳಾದ್ರೂ ತೆಗೆದುಕೊಡಿ ಅಂತ ಈ ಮೂಲಕ ತಮ್ಮಲ್ಲಿ ಬೇಡಿಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಒಂದು ಸಭೆಯನ್ನ ಏರ್ಪಡಿಸ್ತೀವಿ.
Sir sir ಸರ್,
ಇನ್ನು 2 ದಿನದೊಳಗಾಗಿ ಆ ಸಭೆಯಲ್ಲಿ ನಿಮ್ಮ ಬೇಡಿಕೆಗಳ ಬಗ್ಗೆ ಪರಿಶೀಲನೆ ಮಾಡ್ತೀವಿ.
media media.
2 ದಿನ ಟೈಮ್ ಕೊಡಿ, 2 ದಿನದಲ್ಲಿ ನಿಮಗೆ ಜಿಲ್ಲಾಧಿಕಾರಿಗಳೊಂದಿಗೆ ಮೀಟಿಂಗ್ ಮಾಡಿಸ್ತೀವಿ.
ಆಯ್ತು, ಒಬ್ಬ ದಂಡಾಧಿಕಾರಿಯಾಗಿ ಹೇಳ್ತಾ ಇದ್ದೀನಿ, ಒಬ್ಬ ದಂಡಾಧಿಕಾರಿಯಾಗಿ ಹೇಳ್ತಾ ಇದ್ದೀನಿ, ಇದು ನಾನು ಹೇಳ್ತಿರೋದು ಸತ್ಯ. ಅದು ನಡೆದೇ ನಡೆಯುತ್ತೆ ಮೀಟಿಂಗ್. 2 ದಿನ ಟೈಮ್ ಕೊಡಿ, ನಿಮಗೆ ಮಂಗಳವಾರದೊಳಗಾಗಿ ನಾನು ಮೀಟಿಂಗ್ ಏರ್ಪಡಿಸಿ ಕೊಡ್ತೀನಿ. ಆಯ್ತು.
ಕಾರ್ಯಕ್ರಮದ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ಬಂದಂತ ಪ್ರತಿಯೊಬ್ಬ ರೈತರು, ರೈತ ತಾಯಂದಿರು, ಅವರ ಮಕ್ಕಳು ಎದಕ್ಕೆ ರೋಟಿಗೆ ಬಂದಾರಂದ್ರೆ, ಈ ದಿನ ರೈತರು ದೇಶದ ಬೆನ್ನೆಲುಬು ಅಂತೇಳಿ ಪ್ರತಿಯೊಬ್ರು ಹೇಳ್ತಾರೆ. ಆದ್ರೆ ಯಾವುದೇ ಬೆನ್ನು ಬೆಲೆ ಇರ್ತದೆ ಹಿಂದೆ ನಿಂತ್ಕೊಂಡು ರೈತರನ್ನೆಲ್ಲ ಸರ್ಕಾರಗಳು ಪ್ರತಿಯೊಬ್ರು ಹೇಳ್ತಾರೆ, ಪ್ರತಿಯೊಂದು ಸರ್ಕಾರ ಬಂದಾಗ ಹೇಳ್ತಾರೆ ರೈತರು ದೇಶದ ಬೆನ್ನೆಲುಬು ಅಂತೇಳಿ. ಆದ್ರೆ ಅದೇ
ಒಂದು ಫೋಟೋ ತಗೊಳ್ರಪ್ಪ. ಓಕೆ ಸರ್, ನಿಮಗೆ ಪೊಲೀಸ್ ಅಧಿಕಾರಿಗಳಿಗೆ ನಿಮಗೆ ಜಿಲ್ಲಾಧಿಕಾರಿಗಳ ಮಾತಿಗೆ ಮನ್ನಣೆ ಕೊಟ್ಟು ನಾವು ಹೋರಾಟವನ್ನ ಇದನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದೀವಿ.
ಸರ್ ಸರ್ ಒಂದ್ ನಿಮಿಷ
ನಮ್ಮ ಹೋರಾಟ ನಾವು ಮುಂದುವರಿಸ್ತಾ ಇದೀವಿ.
ಸರ್, ಒಂದ್ ನಿಮಿಷ ನೋಡ್ರಿ ಸರ್.
ಧನ್ಯವಾದಗಳು. ಮಾತಾಡ್ತಾರೆ, ಯಾರು ಎದ್ದೋಗ್ಬೇಡ್ರಿ. ಇಲ್ಲ ಅಲ್ಲಿ ಟೆಂಟ್ ಹೋಗಿ ಎಲ್ಲಿ ಬರ್ತಾನೆ.
ನಾರಾಯಣಗೌಡರ ನೇತೃತ್ವದಲ್ಲಿ ಮೊನ್ನೆ ಸಭೆಯಲ್ಲಿ ಕೂಡ ಜಂಗ್ಲಿ ಸಾಬ್ ಅವರು ಮತ್ತೆ ಶಿವಕುಮಾರ್ ಅವರು ಎಲ್ಲರೂ ಕೂಡ ಈ ನಮ್ಮ ಕುಡತಿನಿ ಭಾಗದ ರೈತರ ಸಮಸ್ಯೆಯನ್ನು ಕೂಡ ಚರ್ಚೆ ಮಾಡಲಾಗಿ ನಮ್ಮ ನಾಯಕರು ಕೂಡ ಏನು ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಪೂರ್ಣ ಬೆಂಬಲವನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ರೈತರು ಹೋರಾಟದಲ್ಲಿ ಭಾಗವಹಿಸ್ತದೆ. ತಮ್ಮ ಜೊತೆ ಗೆಲುವು ಆಗತಕ್ಕ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ.
ಈಗ ನಮ್ಮ ಬಳ್ಳಾರಿ ಜಿಲ್ಲೆಯ ಒಂದೇ 13,000 ಎಕರೆಯನ್ನು ತಗೊಂಡು 13,000 ರೈತರ ಮನೆಗಳನ್ನು ಮುಚ್ಚಿದರೆ ರೈತ ಸರ್ಕಾರ ಅವರ ಮನೆಗೆ ಇವತ್ತು ಒಂದೊತ್ತು ಊಟ ಮಾಡ್ಬೇಕಂದ್ರೆ ಭಾರಿ ಕಷ್ಟ.
ಅದು.